ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮಾಡ್ತಾ ಇರೋದು ನನ್ನ ಮಗಳಿಗೆ ಸಾಂಬಾರು ರೆಸಿಪಿ. ಸೊ ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಇಲ್ಲಿ ಬೇಳೆಕಾಳುಗಳಂದರೆ ಹೆಸರುಬೇಳೆ ಮತ್ತು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ಜೊತೆಗೆ ಸೊಪ್ಪು ಹಾಗೆ ಒಂದು ಕ್ಯಾರೆಟ್ ಮತ್ತು ಒಂದು ಸೌತೆಕಾಯಿಯನ್ನು ತೊಗೊಂಡು ಚೆನ್ನಾಗಿ ಕಟ್ ಮಾಡಿ ಬೇಯಿಸಬೇಕಾಗತ್ತೆ. ನಾರ್ಮಲ್ ನಾವು ಮಾಡೋ ಥರ ಸಾಂಬಾರನ್ನೇ ಮಾಡ್ತಾ ಇದ್ದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ನನ್ನ ಮಗಳಂತೂ ಸಾಂಬಾರಲ್ಲಿ ಇವೆಲ್ಲ ಎದ್ದು ಕಾಣಿಸ್ತಾ ಇದ್ದರೆ ತಿನ್ನೋದಕ್ಕೆ ಇಷ್ಟನೇ ಪಡಲ್ಲ. ಬಟ್ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಕುಕ್ಕರಲ್ಲಾದರೂ ಸರಿ, ಹಾಗೆ ನಾರ್ಮಲ್ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು. ಬೇಯಿಸಿದಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ತೆಗೆದುಕೊಳ್ಳಿ. ಅಂದರೆ ನಾವು ಬೇಯಿಸಿರುವಂಥ ತರಕಾರಿಗಳನ್ನೆಲ್ಲ, ಸೊಪ್ಪು, ಸೊ ಇನ್ನೂ ಬೇರೆ ಯಾವೆಲ್ಲ ತರಕಾರಿಗಳನ್ನು ಹಾಕ್ಬೋದು ಅದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿ ಈ ಥರ ಸೋಸ್ಕೊಂಬಿಡಿ ಎಲ್ಲ ತರಕಾರಿಗಳನ್ನು. ಸೊ ಇದಕ್ಕೆ ಸ್ವಲ್ಪ ಮೊಸರು ಹಾಕಿ, ನಾನಿಲ್ಲಿ ಟೊಮೆಟೊ ಹಣ್ಣನ್ನು ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಮೊಸರು ಹಾಕಿದರೆ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಸೊ ನೀವು ನೋಡ್ಬೋದು, ಈ ಥರ ತರಕಾರಿಗಳಿದ್ದರೆ ಮಕ್ಕಳಿಗೆ ಏನೋ ಇದೆಯಪ್ಪ ಅಂತ ಅನಿಸುತ್ತೆ. ನಾವೆಷ್ಟು ಏನೇ ಮಾಡಿ ತಿನ್ಸೋಕೆ ಹೋದರೂ ಕೂಡ ಈಗ ನೀವು ನೋಡ್ಬೋದು, ಹೆಸರು ಬೇಳೆಯನ್ನು ಬೇಯಿಸ್ತಿರ್ತೀವಿ, ಅದ್ರ ಮೇಲೆ ಸಿಪ್ಪೆ ಇರುತ್ತಲ್ಲ, ಸೊ ಅದನ್ನು ನನ್ನ ಮಗಳು ತಿನ್ನೋದೇ ಇಲ್ಲ, ಬಾಯಲ್ಲಿ ಬಂದರೆ ಹಾಗೆ ಉಗುಳೋಕೆ ಹೋಗ್ತಾಳೆ. ಸೊ ಈ ಥರ ಅವ್ರಿಗೆ ಫಸ್ಟ್ ತಿನ್ನಿಸುವಾಗಲೇ ಇದೆ ಅಂತ ಗೊತ್ತಾದರೆ ಅವರು ಆಮೇಲೆ ತಿನ್ನೋದೇ ಇಲ್ಲ. ಹಾಗಾಗಿ ಸೊ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕಿ, ಹಾಗೆ ಅರಿಶಿಣ, ಧನಿಯಾ ಪೌಡರು, ಸಾಂಬಾರು ಪೌಡರು ಮತ್ತು ಗರಂ ಮಸಾಲ, ಸೊ ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ, ಮಕ್ಕಳು ಯಾವ ರೇಂಜಿಗೆ ತಿಂತಾರೆ ಖಾರ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ಇವೆಲ್ಲ ಹಾಕಿ ಜೊತೆಗೆ ಮಿಸ್ ಮಾಡದೆ ನೀವು ಜೀರಿಗೆ ಪೌಡರನ್ನು ಹಾಕಲೇಬೇಕಾಗುತ್ತೆ. ಪೌಡರ್ ಇಲ್ಲಾಂದರೂ ಕೂಡ ಜೀರಿಗೆಯನ್ನು ಹಾಕಿ, ಜೊತೆಗೆ ಒಂದು ಅಥವಾ ಎರಡು ಬೆಳ್ಳುಳ್ಳಿಯನ್ನು ಹಾಕಿ, ಸೊ ಇದರಲ್ಲೇ ಹಾಕ್ಕೊಂಡು ರುಬ್ಕೋಬೋದು ಅಥವಾ ಒಗ್ಗರಣೆ ಕೊಡುವಂಥ ಟೈಮಲ್ಲೂ ಕೂಡ ಇದನ್ನು ಹಾಕ್ಬೋದು, ಅಂದರೆ ಬೆಳ್ಳುಳ್ಳಿಯನ್ನು. ಸೊ ಇದಿಷ್ಟು ಹಾಕಿ ಜೊತೆಗೆ ಸ್ವಲ್ಪ ಮೊಸರನ್ನು ಹಾಕ್ತಾಯಿದ್ದೀನಿ. ಸೊ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ರುಬ್ಕೊಂಬಿಡಿ. ತರಿ ತರಿಯಾಗಿದ್ದರೂ ಕೂಡ ನಡೆಯುತ್ತೆ, ಅಥವಾ ಪೇಸ್ಟ್ ಥರದ್ದು ಕೂಡ ಮಾಡ್ಕೋಬೋದು. ಅಂದರೆ ಇದೆಲ್ಲ ಕೂಡ ಪೇಸ್ಟ್ ಆದಾಗ ಮಕ್ಕಳಿಗೆ ಅದು ಬಾಯಲ್ಲಿ ಸಿಗೋದಿಲ್ಲ. ಹಾಗೆ ಎಲ್ಲ ಪೌಷ್ಟಿಕಾಂಶಗಳು ಕೂಡ ಇದರಲ್ಲಿ ಅಡಗಿರುತ್ತೆ ಅಂತ ಹೇಳ್ಬೋದು. ನಾವು ಎಷ್ಟೇ ಸಾಂಬಾರಲ್ಲಿಂದ ಮಾಡಿ ತಿನ್ನಿಸಿದ್ರೂ ಕೂಡ ಕೆಲವೊಮ್ಮೆ ತಿಂತಾರೆ, ತಿನ್ನೋದಿಲ್ಲ, ವೇಸ್ಟ್ ಆಗಿಬಿಡುತ್ತೆ. ಸೊ ಈ ಥರ ಮಾಡಿಕೊಂಡಾಗ ಎಲ್ಲವೂ ಕೂಡ ಅದರಲ್ಲಿರುತ್ತೆ. ಅದಾದಮೇಲೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು, ಒಗ್ಗರಣೆಗೆ ಈ ಒಂದು ಪೇಸ್ಟನ್ನು ಹಾಕಿ ಸ್ವಲ್ಪನೇ ನೀರು ಹಾಕಿ, ಅಥವಾ ತಿಳಿಯಾಗಿ ಬೇಕು ಅಂದರೆ ಜಾಸ್ತಿ ನೀರು. ಸೊ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ, ಉಳಿದಿರುವಂಥ ನೀರನ್ನೇ ಹಾಕ್ತಾಯಿದ್ದೀನಿ ನಾನು. ಸೊ ಸ್ವಲ್ಪ ತಿಕ್ಕಾಗಿ ಮಾಡೋಣ ಅಂದ್ಬಿಟ್ಟು ಇದನ್ನು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ನಾವು ತಿನ್ಬೋದು, ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು. ಆಫ್ಟರ್ 10 ಮಂತ್ಸ್ ಮಕ್ಕಳಿಗೆ ನಾವು ಆರಾಮಾಗಿ ಇದನ್ನು, ಅಂದರೆ ಉಪ್ಪು ಖಾರ ಎಲ್ಲ ಸ್ವಲ್ಪ ಕಡಿಮೆ ಹಾಕಿಬಿಟ್ಟು ಅನ್ನದ ಜೊತೆ, ಇದಕ್ಕೆ ನಾವು ತುಂಬಾ ಚೆನ್ನಾಗಿ ಅನ್ನವನ್ನು ಬೇಯಿಸಿರ್ಬೇಕಾಗುತ್ತೆ. ಉದುರುದ್ರಾಗಿದ್ದರೆ ಚೆನ್ನಾಗಿ ಬರೋದಿಲ್ಲ ಮಕ್ಕಳಿಗೆ, ಎಸ್ಪೆಷಲಿ ನಮಗಾದರೆ ಓಕೆ, ಮಕ್ಕಳಿಗಾದರೆ ತುಂಬಾ ಚೆನ್ನಾಗಿ ಅನ್ನವನ್ನು ಬೇಯಿಸ್ಕೊಳ್ಬೇಕು. ಸೊ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಹಾಗೆಯೇ ಅವಳು ನೋಡ್ತಾ ಮಾಡ್ತಾ ಇದ್ದೀನಿ ನಾನು. ಸೊ ಇದಕ್ಕೆ ಚೆನ್ನಾಗಿ ಅನ್ನವನ್ನು ಬೇಯಿಸ್ಕೊಂಡು ಸಪ್ರೇಟಾಗಿ ನನ್ನ ಮಗಳಿಗೆ ಮತ್ತು ನನಗೆ ಹಾಕ್ಕೊಂಡು ಊಟ ಮಾಡಿದ್ವಿ. ತುಂಬಾ ಇಷ್ಟಪಟ್ಟು ಫುಲ್ ತಿಂತಾಳೆ.
ಸೊ ಈ ರೀತಿ ಸಾಂಬಾರನ್ನ ಒಮ್ಮೆ ಟ್ರೈ ಮಾಡಿ ಮಕ್ಕಳಿಗೆ ತಿನ್ನಿಸಿ ನೋಡಿ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಸ್ವಲ್ಪ ಹೊತ್ತು ಈ ಥರ ಬೇಯಿಸಿ, ಓಕೆನಾ. ನೀರು ಜಾಸ್ತಿ ಬೇಕಂದರೆ ನೀರು ಜಾಸ್ತಿಯನ್ನು ಹಾಕಿ ಈ ಥರ ಬೇಯಿಸಿ, ಸ್ವಲ್ಪ ತಿಕ್ಕಾಗಿ ಬೇಕಂದರೆ ತಿಕ್ಕಾಗಿ ಕೂಡ ಮಾಡ್ಬೋದು. ಅಥವಾ ನಿಮಗೆ ಯಾವೆಲ್ಲ ತರಕಾರಿಗಳು ಇಷ್ಟ ಆಗುತ್ತೆ ಸೊ ಎಲ್ಲವನ್ನು ಕೂಡ ಹಾಕ್ಬೋದು. ಸೊಪ್ಪನ್ನು ಕೂಡ ಹಾಕಿ ಈ ಥರ ಪೇಸ್ಟ್ ಥರ ನಾವು ಮಾಡಿಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಸೊ ನೀವಿಲ್ಲಿ ನೋಡ್ಬೋದು, ಇದು ನನ್ನ ಮಗಳನ್ನ, ಅವಳಿಗೆ ಅಂತ ಸ್ವಲ್ಪ ಮೆತ್ತಗೆ ಮಾಡಿರ್ತೀನಿ. ಹಾಗೆ ನನಗೂ ಕೂಡ ಇವತ್ತಿನ ಊಟ ಇದೆ ಅಂತ ಹೇಳ್ಬೋದು. ಸೊ ಇಬ್ಬರು ಕೂಡ ಊಟ ಮಾಡಿದ್ವಿ. ಇನ್ನು ಈ ವರ್ಷದ ಮೊದಲ ಮಳೆ ಅಂತ ಹೇಳ್ಬೋದು. ಸೊ ಶುರುವಾಗಿದೆ. ಮಳೆಗೂ ಮುಂಚೆ ತುಂಬಾ ಗಾಳಿ ಬೀಸುತ್ತೆ ಇಲ್ಲಿ. ಮನೆ ಒಂದೇ ಆಗಿರೋದ್ರಿಂದ, ಅಂದರೆ ಸುತ್ತಮುತ್ತ ಮನೆಗಳಿಲ್ಲ. ಸೊ ಹೊರಗಡೆ ಏನೇ ಇಟ್ಟರೂ ಕೂಡ ಎಲ್ಲ ಈ ಥರ ಗಾಳಿಗೆ ಬಿದ್ದುಬಿಡ್ತಾ ಇದ್ದಾವೆ. ಹಾಗೆ ನಿಮ್ಮ ಕಡೆ ಮಳೆ ಹೇಗೆ ಶುರುವಾಗಿತ್ತಾ ಏನು ಅಂತ ಕಮೆಂಟ್ ಮಾಡಿ. ಸೊ ತುಂಬಾ ಚೆನ್ನಾಗಿ ಅನಿಸ್ತಾ ಇರುತ್ತೆ ಈ ಥರ ಇನ್ನೇನು ಮಳೆ ಬೀಳುವಂಥ ಹೊತ್ತಿಗೆ ಮಣ್ಣಿನ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ನನ್ನ ಮಗಳು ಕಾಯ್ತಾ ಇದ್ಲು ಮಳೆ ಯಾವಾಗ ಬರುತ್ತೆ ಅಂತ. ಹಾಗೆ ಅಮ್ಮನ ಮನೆಗೆ ಹೋಗೋಣ ಅಂತ ನಾವು ರೆಡಿ ಆಗ್ತಾ ಇದ್ವಿ. ಯಾಕಂದರೆ ತುಂಬ ಮಳೆ ಬಂದುಬಿಟ್ರೆ ತುಂಬ ಕಷ್ಟ ಇಲ್ಲಿ, ಕರೆಂಟ್ ಹೋಗಿಬಿಟ್ರೆ UPS connection ಇಲ್ಲ. ಸೊ ಹೋಗೋಣ ಅಂಥೇಳಿ ನಮ್ಮ ತಮ್ಮ ಬಂದಿದ್ದ ಕರಿಯೋಕ್ಕೆ. ಜೊತೆಗೆ ಗಾಳಿ ತುಂಬ ಬೀಸ್ತಾ ಇತ್ತಲ್ವಾ, ಮತ್ತು ದಾರಿಲಿ ಸಿಕ್ಕಾಕೊಂಡ್ಬಿಟ್ರೆ ಏನು ಮಾಡೋದು ಅಂಥೇಳಿ ವೇಟ್ ಮಾಡ್ತಾ ಇದ್ವಿ. ಸೊ ಇತ್ತೀಚೆಗೆ ನನ್ನ ಮಗಳು ಸಂಜೆ ಟೈಮ್ ಮಲಗೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಅಂದರೆ ಮುಂಚೆ ಆದರೆ ಮಧ್ಯಾಹ್ನ ಮಲಗ್ತಾ ಇದ್ಲು, 12 ಆ ಗಂಟೆಗೆ ಆ ಥರ ಮಲ್ಕೊಂಡ್ರೆ 2-3 ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ತಾ ಇದ್ಲು. ಬಟ್ ಈಗ ಒಂದು 3-4 ದಿನದಿಂದ ಸಂಜೆ ಮಲ್ಕೋತಾಳೆ ಅವಳು, ಸಂಜೆ ಟೈಮಿಗೆ ಎದ್ಬಿಡ್ತಾಳೆ. ಅವಳಿಗೆ ಮತ್ತೆ ಊಟ ಮಾಡಿಸ್ಬೇಕು, ಅದೆಲ್ಲ ಮಾಡಿಸ್ಬೇಕು. ಸೊ ಅದು ಕೂಡ ಟೈಮ್ ಆಗುತ್ತೆ. ಸೊ ಇಲ್ಲಿ ನಮ್ಮ ತಮ್ಮ ವೆಯ್ಟ್ ಮಾಡ್ತಾ ಇದ್ದ. ಅವಳು ಎದ್ಮೇಲೆ ಅವಳಿಗೆ ಊಟ ಎಲ್ಲ ಮಾಡಿಸಿದ್ದಾಯಿತು. ಅಷ್ಟರಲ್ಲಿ ತುಂಬಾ ಗಾಳಿ ಬೀಸ್ತಾ ಇತ್ತು ಈ ಥರ. ಸೊ ಹೀಗೇನೆ ಅಂದರೆ ತುಂಬಾ ಮಳೆ ಬರುತ್ತೇನೋ ಅಂತ ಹೆದರಿಸುತ್ತೆ, ಬಟ್ ಮಳೆ ಬರೋದಿಲ್ಲ. ಕೆಲವೊಮ್ಮೆ ಬಿಸಿಲಿರುತ್ತೆ, ತುಂಬಾ ಮಳೆ ಬಂದುಬಿಡುತ್ತೆ. ಸೊ ಅಂದ್ಕೊಂಡಂಗೆ ಅದು ಆಗೋದಿಲ್ಲ. ಸೊ ಇನ್ನೇನು ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಗಾಳಿನೂ ನಿಂತೋಯ್ತು, ಮಳೆ ಕೂಡ ಬರಲೇ ಇಲ್ಲ. ಸೊ ಈ ಥರ ಆಗುತ್ತೆ. ಹಾಗೆಯೇ ನನ್ನ ಮಗಳು ಇಲ್ಲಿ ನಮ್ಮ ತಮ್ಮ ಹೊರಗಡೆ ಆಟ ಆಡಿಸ್ತಾ ಇದ್ದ. ಜೊತೆಗೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಪಾತ್ರೆ ತೊಳೆಯೋದೆಲ್ಲ ಇತ್ತು, ತೊಳೆದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ತೊಳಿತಾ ಇದ್ದೆ. ನಮ್ಮ ತಮ್ಮ ಇಲ್ಲಿ ನನ್ನ ಮಗಳನ್ನ ಆಟ ಆಡಿಸ್ತಾ ಇದ್ದಾನೆ. ಸೊ ತುಂಬ ದಿನ ಆಯಿತು ಬಾಳೆಹಣ್ಣು ತೊಗೊಂಡು ಬಂದು ಹಾಗೆ ಇಟ್ಬಿಟ್ಟಿದ್ವಿ ಮನೆಯಲ್ಲಿ. ಸೊ ಅದರಲ್ಲಿ ನಾನು ಚೆನ್ನಾಗಿರೋದು ತೆಗೆದು ನಮ್ಮ ಮಗಳಿಗೆ ಕೊಡ್ತಾ ಇದ್ದೆ ತಿನ್ನೋದಕ್ಕೆ. ಸೊ ತುಂಬ ಹಾಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಬಿಸಾಕ್ಬಿಟ್ಟೆ. ಯಾಕಂದರೆ ಇಲ್ಲಿರೋದಿಲ್ಲ ನಾವು, ಸ್ವಲ್ಪ ದಿನ ಅಮ್ಮನ ಮನೆಯಲ್ಲಿ, ಸ್ವಲ್ಪ ದಿನ ಇಲ್ಲಿ ಇರ್ತೀವಲ್ವ, ಇಲ್ಲಿದು ಏನಾದರೂ ತೊಗೊಂಡು ಬಂದರೆ ವೇಸ್ಟ್ ಆಗುತ್ತೆ. ಹಾಗೆ ಅಲ್ಲಿ ಹೋದಾಗ ಪಾಪುಗೆ ಅಂತ ತೊಗೊಂಡು ಬಂದರೆ ಅದು ಕೂಡ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಈ ಥರ ಆಗುತ್ತೆ ಕೆಲವೊಮ್ಮೆ. ಯಾಕಂದರೆ ಒಂದು ಕಡೆ ಪ್ರಾಪರ್ ಆಗಿದ್ದರೆ ಸೊ ನೆನಪಿರುತ್ತೆ ತೊಗೊಂಡಿರೋದು, ತಿಂದಿರೋದು, ಮಾಡಿರೋದು ಎಲ್ಲ. ಇಲ್ಲಾಂದರೆ ಇದೇ ಥರ ತುಂಬ ವೇಸ್ಟ್ ಮಾಡ್ತಾಯಿದ್ದೀವಿ ನಾವು ಕೆಲವು ಹಣ್ಣುಗಳನ್ನಾಗಿರ್ಬೋದು.
ಇನ್ನು ತರಕಾರಿ ಕೂಡ ಹಾಗೆ ವೇಸ್ಟ್ ಆಗ್ತಾ ಇದೆ. ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, 1-2 ವೀಕ್ಸಿಗಾದರೂ ಅದು ಉಪಯೋಗಕ್ಕೆ ಬರುತ್ತೆ. ಬಟ್ ಕೆಲವೊಮ್ಮೆ ನಾನು ಅದು ಮರ್ತೇ ಬಿಟ್ಟಿರ್ತೀನಿ, ಯಾಕಂದರೆ ಅಮ್ಮನ ಮನೆಗೆ ಹೋಗ್ಬಿಡ್ತೀವಿ, ಇಲ್ಲಾಂದರೆ ಅವರೇ ಇಲ್ಲಿ ಬಂದುಬಿಡ್ತಾರೆ. ಸೊ ನಾನ್ ವೆಜ್ ಮಾಡಿರ್ತೀವಿ. ಸೊ ಈ ಥರ ತರಕಾರಿಗಳನ್ನು ಕಡಿಮೆ ಮಾಡಿಬಿಟ್ಟಿದ್ವಿ. ಸೊ ಇನ್ಮೇಲೆ ಪ್ರಾಪರಾಗಿ ಎಲ್ಲನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ನಮ್ಮ ಲೈಫ್ ನಡೀತಾ ಇದೆ. ಇನ್ನು ನಿಮ್ಮ ಕಡೆ ಮಳೆ ಎಲ್ಲ ಹೇಗೆ ಶುರುವಾಗಿದೆಯಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಏನೇ ಪ್ರಶ್ನೆಗಳಿದ್ರೂ ಕೂಡ ಕಮೆಂಟ್ ಮಾಡ್ಬೋದು.
Nu पोलाय कना कति सोना जात्रेमा कति एवढी देख तार मुंडो ಹೊಸ ಮುಂಡೋ ದಕ್ಕಾವತು. हाँ, अक्का दिनी के कतरा पिसा दिनी? अप्पा चाव कतरा पिसा दिनो बा? <laughs> ಅಂಬಾ ದಿನಿ, ಅಪ್ಪ ದಿನಿ, ಅಕ್ಕ.
ಇನ್ನು ಅವಳಿಗೆ ಊಟ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ರಾಗಿ ಸರಿ ಪೌಡ್ರ್ ಖಾಲಿಯಾಗಿತ್ತಲ್ವ, ಸೊ ಅಮ್ಮ ಮತ್ತೆ ರಾಗಿ ತರಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒಣಗಿಸಿ, ಮತ್ತು ಮಳೆ ಶುರು ಆದರೆ ಅದು ನೀಟಾಗಿ ಒಣಗೋದಿಲ್ಲ ಅಂಥೇಳಿ ಮತ್ತೆ ರಾಗಿ ಎಲ್ಲ ಕ್ಲೀನಾಗಿ ಅದನ್ನ ಒಣಗಿಸಿ ಮತ್ತೆ ಜಿನ್ ಹಾಕ್ಸ್ಕೊಂಬಂದಿದ್ರು. ಸೊ ಅದನ್ನ ಸ್ವಲ್ಪ ಜರಡಿ ಹಿಡಿಯೋದಿತ್ತು. ಸೊ ನನ್ನ ಮಗಳನ್ನ ನಮ್ಮ ತಮ್ಮನ ಕೈಯಲ್ಲಿ ಕೊಟ್ಬಿಟ್ಟು ನಾನು ಸ್ವಲ್ಪ ಜರಡಿ ಹಿಡ್ಕೊಂಡೆ. ಅದಾದಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂಥೇಳಿ.
नानकी नानी गंजामा मोट नानी कच्चा तांडेमा।
Oh my God. वो हावेरिंग मोट नानी. मोट नानी हावेरिंग बेटा.
वो तांडेम केन करेक्ट केरी चो उंगशन माता नस करो तू ಒಬ್ಬ. अभी अभी तू जरा चले काय करायचं आज स्पेशल?
बिर्याणी कुठं बेटा? बिर्याणी.
नानी नो बिर्याणी करायचं. तू करायची? तू करायची?
ना.
ಹಾಂ.
ನಾನು ಮಾಡಲ್ಲಪ್ಪ.
ಮತ್ತೆ ಯಾರು ಮಾಡ್ತಾರೆ? ಜಮಾನಿ.
ಅಮ್ಮ ಪಾತ್ ಬೇಸಜ್ರೆ ಪಾತ್ ಕಾಯಿ.
ಸೊ ಏನಂದರೆ ನಮ್ಮ ತಮ್ಮ ಬಿರಿಯಾನಿ ಮಾಡ್ತೀನಿ ಬಾ ಅಕ್ಕ ಅಂತ ಕರ್ಕೊಂಡು ಹೋಗ್ತಾ ಇದ್ದ. ಸೊ ನಾನೇ ಮಾಡ್ತೀನಿ ಬಾ ಯಾವತ್ತು ಅಂಥೇಳಿ ತುಂಬ ದಿನದಿಂದ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಇದ್ದ, ಆಗಿರಲಿಲ್ಲ ಅವನಿಗೆ. ಸೊ ಇವತ್ತಿಲ್ಲ ಏನಾದರೂ ಮಾಡಿ ಮಾಡಿ ಬಿಡೋಣ ಅಂಥೇಳಿ ಚಿಕನ್ನು ಎಲ್ಲ ಕೂಡ ತೊಗೊಂಡು ಬಂದಿದ್ದಾನೆ, ಮಾಡಿಬಿಡೋಣ ಅಂತ. ಸೊ ಹಾಗೆ 1 ವೀಕ್ ಮೇಲೇ ಆಯಿತು ಅನಿಸುತ್ತೆ ಅಮ್ಮನ ಮನೆಗೆ ಬಂದೇ ಇಲ್ಲ ನಾನು, ಯಾಕಂದರೆ ಅಲ್ಲೇ ಇದ್ದೆ. ಸುನಿ ಈಗ ಬರ್ತಿದ್ದಾರೆ, ಇಯರ್ ಎಂಡ್ ಮುಗೀತಲ್ವ, ಸೊ ಅವರಿಗೆ ಸ್ವಲ್ಪ ಬಿಡುವು ಸಿಗ್ತಾ ಇದೆ, ಬಂದು ಹೋಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅಲ್ಲೇ ಇದ್ವಿ. ನನ್ನ ಮಗಳಿಗೆ ಇನ್ನೇನು ಅಮ್ಮನ ಮನೆಗೆ ಬಂದುಬಿಟ್ರೆ ಅವಳನ್ನ ಹಿಡಿಯೋದು ತುಂಬಾ ಕಷ್ಟ. ಸೊ ಇದು ಅವಳ ಹಳೆಯ ಸೈಕಲ್ ಇವಾಗ ಸಿಕ್ಬಿಟ್ಟಿದೆ, ಮೇಲೆ ಇತ್ತು ಇಷ್ಟು ದಿನ, ಕೆಳಗಡೆ ತೆಗ್ದಿರಲಿಲ್ಲ. ತೆಗ್ದಿದ ತಕ್ಷಣ ನೋಡ್ಬೋದು ನೀವು, ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಅವಳಿಗೆ ಈ ಥರ ಫ್ರೀ ಆಗಿರೋದಂದರೆ ತುಂಬ ಇಷ್ಟ. ಸೊ ಇಲ್ಲಿ ಅವಳಿಗೆ ಇಷ್ಟ ಬಂದಂಗೆ ಇರ್ಬೋದು, ಯಾರೇನೂ ಹೇಳೋದಿಲ್ಲ. ಅಮ್ಮ ಅಂತೂ ಅವಳಿಗೆ ಏನೂ ಹೇಳೋಕ್ಕೆ ಬಿಡೋದಿಲ್ಲ ಆ ಥರ. ಸೊ ಅವಳಿಗೆ ಇಲ್ಲಿ ಒಂಥರ ಕಂಫರ್ಟೇಬಲ್ಲು, ಹಾಗಾಗಿ ಅವಳು ತುಂಬಾ ಇಷ್ಟಪಡ್ತಾಳೆ. ಸೊ ನೀವು ಇಲ್ಲಿ ನೋಡ್ಬೋದು, ಚಿಕನ್ ಎಲ್ಲ ತೊಗೊಂಡು ಬಂದಿದ್ದಾನೆ ನನ್ನ ತಮ್ಮ, ಟ್ರೈ ಮಾಡೋಣ ಅಂತ. ಜೊತೆಗೆ ನಾನು ಸ್ವಲ್ಪ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಎಲ್ಲ ಇತ್ತಲ್ವ, ಅವ್ನು ಬೇಕಿದ್ದರೆ ಬಿರಿಯಾನಿ ಮಾಡಲಿ, ನಾನು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅಪ್ಪ ಅಮ್ಮಗೆ ರೊಟ್ಟಿ ಜೊತೆಗೆ ಸಾಂಬಾರು ಇರಲೇಬೇಕು. ಹಾಗೆ ನನ್ನ ಮಗಳನ್ನ ಎಲ್ಲರೂ ಒಂದೊಂದು ರೌಂಡ್ ಮಾತಾಡಿಸ್ಕೊಂಡು ಅವಳ ಜೊತೆ ಆಟ ಆಡೋದು, ಬಂದ ತಕ್ಷಣ ನಾವೆಲ್ಲೇ ಹೋಗಿ ಬಂದಿದ್ದರೂ ಅದು ರೂಢಿಯಾಗ್ಬಿಟ್ಟಿದೆ ಎಲ್ರಿಗೂ. ಸೊ ಇಲ್ಲಿ ನಮ್ಮ ತಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ, ಜೊತೆಗೆ ನಾನು ಕೂಡ ಸಾಂಬಾರನ್ನು ಮಾಡಿ ಮುಗಿಸಿದೆ.
ಈ ಕಾಯಿ ಕಾಯ್ತಿನ.
ಅದು ಪುದೀನ, ಮೆಂತೆ, ಕೊತ್ತಂಬರಿ.
ಮರ್ಚ.
ಮರ್ಚ ಇಲ್ಲ ನೋಡಿ.
ಪುದೀನ, ಮೆಂತೆ, ಕೊತ್ತಂಬರಿ.
ಈ ಕಡೆ.
ನಿಮ್ಮ ಗಾನು ಕಾಯಿ ಈ ಮರ್ಚ, ಚಿಲ್ಲಿ ಪೇಸ್ಟ್.
ಮರ್ಚ ಪೇಸ್ಟ್.
अब ऐसे कारण फ्राई करना.
ಏನು ಅಂದರೆ ಅವನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಸೊ ಅದಕ್ಕೆ ನಾನು ರೆಸಿಪಿ ಏನೂ ತಗೊಳ್ಳಿಲ್ಲ, ವಿಡಿಯೋ ನೋಡೋಣ ಹೇಗಿದೆ ಅಂತೇಳಿ, ಆಮೇಲೆ ಬೇಕಿದ್ರೆ ಇನ್ನೊಮ್ಮೆ ಮಾಡಿದಾಗ ತೋರಿಸಿದ್ರೆ ಆಯಿತು ಅಂತ. ಸೊ ನನ್ನ ಮಗಳಿಗೆ ಇಲ್ಲಿ ಚಿಕನ್ ಪೀಸ್ ತಿನ್ನಿಸ್ದೆ ನಾನು ಸ್ವಲ್ಪ. ಅದಾದಮೇಲೆ ಬಿರಿಯಾನಿ ರೆಡಿಯಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನಮಗೆ ಜಾಸ್ತಿ ಸ್ಪೈಸಿ ಇಷ್ಟ ಆಗುತ್ತೆ, ಬಟ್ ನಮ್ಮ ತಮ್ಮ ಸ್ಪೈಸಿ ಏನೂ ಯೂಸ್ ಮಾಡಿರಲಿಲ್ಲ. ಅವನು ಯಾವ ಮಸಾಲ ಕೂಡ ಹಾಕಿಲ್ಲ, ನಾರ್ಮಲಾಗಿ ಮೆಣ್ಸಿನ್ಕಾಯಿ ಆಗಿರ್ಬೋದು, ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು.
ಸೊ ಈ ಥರದನ್ನು ಬಳಸಿ ಮಾಡಿದ್ದ, ತುಂಬಾ ಟೇಸ್ಟಾಗಿ ಚೆನ್ನಾಗಿತ್ತು. ಅಂದರೆ ಬೇಸಿಗೆಯಲ್ಲಿ ತುಂಬ ಸ್ಪೈಸಿ ತಿಂದರೂ ಕೂಡ ಒಳ್ಳೆಯದಲ್ಲ. ಸೊ ಈ ಥರ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲೇ. ಹಾಗೆ ನಾನು ಊಟ ಮಾಡ್ತಾ ಇರುವಾಗ ನಮ್ಮಮ್ಮ ನನ್ನ ಮಗಳನ್ನ ಈ ಥರ ಹೊರಗಡೆ ಜೋಳಿಲಿ ಹಾಕಿ ಆಟ ಆಡಿಸ್ತಾ ಇದ್ಲು. ಯಾಕಂದರೆ ಊಟ ಮಾಡಲಿ ಸ್ವಲ್ಪ ನೆಮ್ಮದಿಯಾಗಿ ಅಂದ್ಬಿಟ್ಟು. ಸೊ ನಮ್ಮಮ್ಮ ನೋಡ್ಬೋದು, ಅವಳಿಗೆ ಓಡಾಡೋಕ್ಕೆ ಬಿಡೋಲ್ಲ, ಓಡಾಡಿದರೆ ಕೈ ಕಾಲು ನೋವಾಗುತ್ತೆ ಅಂಥೇಳಿ ಈ ಥರ ಮಲಗಿಸ್ಕೊಂಡು ಅವಳಿಗೇನೋ ಒಂದು ಕತೆ ಹೇಳ್ತಾ ಆಟ ಆಡಿಸ್ತಿದ್ದಾರೆ. ನಮ್ಮಮ್ಮ ಏನಂದರೆ ಅವಳಿಗೆ ಬೆನ್ನು ನೋವು ಬಂದರೆ ನಮ್ಮಮ್ಮಗೆ ಬಂದೇ ಇರೋ ಥರ ಮಾಡ್ತಾರೆ, ಅಥವಾ ಅವಳು ಸ್ವಲ್ಪ ಓಡಾಡ್ತಿದ್ರೆ ನಮ್ಮಮ್ಮನ ಕಾಲೇ ನೋಯ್ತಾ ಇದೆ ಅನ್ನೋ ಥರ ಮಾಡ್ತಾರೆ. ನನ್ನ ಮಗಳ ಹಠಕ್ಕೆ ನೋಡಿ ಊಟ ಎಲ್ಲ ಆದಮೇಲೆ ನೈಟ್ ನಾವು ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಅವಳು ಯಾವುದೋ ಒಂದು ಫೋಟೋ ಏನೋ ವೀಡಿಯೋ ನೋಡಿಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದ್ಲು. ಸೊ ನೈಟ್ ಐಸ್ ಕ್ರೀಮ್ ತಿಂದು ಮಲ್ಕೊಂಡ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಒಂದು ರಿಲೇಷನ್ ಮದುವೆ ಇತ್ತು, ಅದಕ್ಕೆ ರೆಡಿ ಆಗ್ತಾಯಿದ್ವಿ. ಸೊ ನನ್ನ ಮಗಳಿಗೆ ಈ ಥರ ರೆಡಿ ಮಾಡೋದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಮುಂಚೆ ಹಠ ಮಾಡೋಳು, ಈಗ ನೋಡಿ ಹೇರ್ ಬ್ಯಾಂಡೆಲ್ಲ ಹಾಕೋದನ್ನ ಕಲ್ತಿದ್ದಾಳೆ. ಅಂದರೆ ವೀಡಿಯೋದಲ್ಲಿ ಬೇರೆಯವ್ರು ಹಾಕೋದನ್ನು ನೋಡಿ ಅನುಕರಣೆಯನ್ನು ಮಾಡ್ತಾಳೆ. ಸೊ ಮಕ್ಕಳಂದರೆ ಹಾಗೆ, ಸ್ವಂತವಾಗಿ ನಾವೇನಾದರೂ ಹೊಸದಾಗಿ ಹೇಳ್ಕೊಟ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ನೋಡು ಅವ್ರು ಹಾಕ್ಕೊಂಡಿದ್ದಾರಲ್ವ, ಇವ್ರು ಹಾಕ್ಕೊಂಡಿದ್ದಾರಲ್ವ ಅಂದಾಗ ಸುಮ್ಮನೆ ಆಗ್ತಾರೆ. ಸೊ ಇದು ಗಣೇಶನ ಹಬ್ಬಕ್ಕೆ ತೊಗೊಂಡಿರುವಂಥ ಡ್ರೆಸ್ಸು. ಸ್ವಲ್ಪ ಲೆಹಂಗಾ ಅಂದರೆ ಚಿಕ್ಕದಾಯಿತು, ಮುಂಚೆ ಆದರೆ ಕಾಲ ಹತ್ರ ಎಲ್ಲ ಬರ್ತಾಯಿತ್ತು, ಈಗ ಸ್ವಲ್ಪ ಹೈಟ್ ಆಗಿದ್ದಾಳೆ ಅವಳು. ಸೊ ನೀವು ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂತ. ಯಾಕಂದರೆ ಪ್ಲ್ಯಾನ್ ಇರಲಿಲ್ಲ, ಸುನಿ ನಂಗೆ ಮುಂಚೆನೇ ಹೇಳಿದಿದ್ರೆ ಬಹುಶಃ ರೆಡಿ ಆಗ್ಬೋದಿತ್ತು ಇನ್ನೂ ಚೆನ್ನಾಗಿ. ಅವರು ಸಡನ್ನಾಗಿ ಹೇಳಿದ್ರಿಂದ, ಅಂದರೆ ನನಗೆ ಏನಾದರೂ ರೆಡಿ ಆಗಬೇಕಂದ್ರೆ ಒಂದಿನ ಮುಂಚೆ ಹೇಳಬೇಕು. ಯಾಕಂದರೆ ನಿಮ್ಗೆ ಗೊತ್ತಿರುತ್ತೆ ನನಗೆ ಅಂದರೆ ಸಾಮಾನ್ಯವಾಗಿ ಮದುವೆ ಆದಮೇಲೆ ಅಥವಾ ಡೆಲಿವರಿ ಆದಮೇಲೆ ರೆಡಿ ಆಗೋದು ಮಕ್ಕಳನ್ನ ಇಟ್ಕೊಂಡು ತುಂಬ ಕಷ್ಟ. ಜೊತೆಗೆ ಯಾವ ಬ್ಲೌಸು ಕೂಡ ಆಗ್ತಿರಲ್ಲ, ಯಾವ ಡ್ರೆಸ್ಸು ಕೂಡ ಆಗ್ತಿರಲ್ಲ. ಸೊ ಈ ಥರ ಆಗಿಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಸೊ ಮುಂಚೆನೇ ಹೇಳಿದಿದ್ರೆ ಪರವಾಗಿರಲಿಲ್ಲ. ಹಾಗೆ ಯಾರ ಮದುವೆ ಇದೆ ಅಂತ ಕೂಡ ಹೇಳಿರಲಿಲ್ಲ ನನಗೆ. ಸೊ ಮದುವೆ ಇದೆ, ರೆಡಿಯಾಗಿರ್ರಿ, ನಾನು ಬರ್ತೀನಿ ಹೋಗೋಣ ಅಂಥೇಳಿ. ಸೊ ನಾನು ಇಲ್ಲೇ ಹತ್ತಿರ ಅಲ್ವಾ, ಹೋಗಿ ಬರೋಣ. ನನ್ನ ಮಗಳಿಗೂ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಯಾಕಂದರೆ ನನ್ನ ಮಗಳು ಹುಟ್ಟಿ 2 ವರ್ಷದ ಮೇಲೆ ಆಯಿತು, ನಾನು ಎಲ್ಲೂ ಹೋಗಿಲ್ಲ. ಯಾಕಂದರೆ ಅವಳಿಗೋಸ್ಕರ. Because ಎಲ್ಲೇ ಹೋದ್ರೂ ಅವಳಿಗೆ ಸ್ವಲ್ಪ ವಾತಾವರಣ ಆಗಿರ್ಬೋದು ಎಲ್ಲ ಚೇಂಜ್ ಆಗುತ್ತೆ. ಮತ್ತು ಅವಳನ್ನ ಇಟ್ಕೊಂಡು ಓಡಾಡೋದು ತುಂಬಾ ಕಷ್ಟ. ಇನ್ನು ಸುನಿಗೆ ಬೇರೆ ರಜೆ ಇರೋದಿಲ್ಲ, ಹೋದರೆ ನಾನು ಒಬ್ಬಳೇ ಹೋಗಬೇಕಾಗತ್ತೆ. ಇಲ್ಲ ಅಪ್ಪ ಅಮ್ಮ ಅಥವಾ ನಮ್ಮ ತಂಗೀರು ಯಾರಾದರೂ ಇದ್ದರೆ ಅವರು ಬರುವಂಥ ಜಾಗಕ್ಕಷ್ಟೇ ನಾನು ಹೋಗ್ತಿದ್ದೆ, ಯಾಕಂದರೆ ಅವರು ಇರ್ತಾರೆ ಅನ್ನೋ ಧೈರ್ಯದ ಮೇಲೆ. ಸೊ ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ಎಲ್ಲೂ ಹೋಗೋದಿಲ್ಲ. ಸುನಿ ಬಂದರೆ ಈ ಥರ ಹತ್ತಿರ ಎಲ್ಲಾದರೂ ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ ನಾನು ಹೋಗೋದು, ಇಲ್ಲಾಂದರೆ ಎಲ್ಲೂ ಹೋಗೋಲ್ಲ. ಇನ್ಮೇಲೆ ಸ್ವಲ್ಪ ಫ್ರೀ ಆಗಿದ್ದೀನಿ. ನನ್ನ ಮಗಳು ಎಲ್ಲನೂ ಅರ್ಥ ಮಾಡ್ಕೋತಾಳೆ, ಅವಳಿಗೆಲ್ಲ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಊಟ ಮಾಡೋದಕ್ಕೆ ಕುಂತಾಗ ಅವಳು ಕೂಡ ನಮ್ಮ ಥರ ಕುತ್ಕೊಂಡು ವೇಟ್ ಮಾಡ್ತಾಯಿದ್ಲು, ಎಲ್ಲನೂ ಗೊತ್ತಾಗುತ್ತೆ. ಪಕ್ಕದಲ್ಲಿ ಯಾರಾದರೂ ಮಾತಾಡಿಸ್ತಿದ್ರೆ ಮಾತಾಡ್ತಾಯಿದ್ಲು. ಮುಂಚೆ ಆದರೆ ಜನರನ್ನ ನೋಡಿ ಅಳೋದು ಆಗಿರ್ಬೋದು, ಅವಳಿಗೆ ಸ್ವಲ್ಪ ಗಲಾಟೆ ಆದರೆ ಕಿರಿಕಿರಿ ಆಗೋದು. ಆಗ ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಆಮೇಲೆ ಫೀಡಿಂಗ್ ಮಾಡೋದು ಅದು ಇದು. ಸೊ ಈಗ ನನ್ನ ಮಗಳು ಆರಾಮಾಗಿ ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ. ಜೊತೆಗೆ ಊಟ ಎಲ್ಲ ಆದಮೇಲೆ ಮದುವೆ ಮುಗಿಸ್ಕೊಂಡು ಹೊರಗಡೆ ಬರುವಾಗ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಬಟ್ ನಾವು ಕುಡಿಯೋಷ್ಟರಲ್ಲಿ ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬಂದ್ಬಿಡ್ತು. ಹಾಗಾಗಿ ಇಲ್ಲಿ ಒಳಗಡೆನೆ ಶಾಪಲ್ಲಿ ಕೂತ್ಕೊಂಡಿದ್ವಿ. ತುಂಬ ಜೋರಾಗಿ ಮಳೆ ಬಂದ್ಬಿಡ್ತು ಸಡನ್ನಾಗಿ, ಏನೂ ಗಾಳಿ ಏನೂ ಇಲ್ಲದೇ ಸಡನ್ನಾಗಿ ಮಳೆ ಬಂದ್ಬಿಡ್ತು. ಸೊ ಈ ಥರ ಆಗುತ್ತೆ ಕೆಲವೊಮ್ಮೆ, ಮಳೆಗಾಲ ಅಲ್ವಾ, ಸಡನ್ನಾಗಿ ಬರೋದು ಹೋಗೋದು ಎಲ್ಲ. ಆ್ಯಕ್ಚುಲಿ ಇದು 2 ಡೇಸ್ ವ್ಲಾಗ್ ಆಯಿತಾ. ನಾನು ವೀಡಿಯೋ ಮಾಡ್ಕೊಂಡಿರ್ತೀನಿ, ಬಟ್ ಅದನ್ನ ಸುನಿ ಬಂದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನಂಗೆ ಆ ಟೈಮೇ ಆಗೋದಿಲ್ಲ. ಅವನ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡೆ ಕಾಲ ಕಳೆದೋಗ್ಬಿಡುತ್ತೆ. ಹಾಗೆ ನಾನು ನನ್ನ ಮಗಳು ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.